ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮ್ಗೊಂದು ಹೊಸ ನಾಷ್ಟಾ ರೆಸಿಪಿ ತೊಗೊಂಬಂದೇವಿ ನೋಡ್ರಿ. ಅಂದ್ರೆ ಬ್ರೇಕ್ಫಾಸ್ಟ್ ರೆಸಿಪಿ ರೀ. ಅದು ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಒಂದು ಫ್ರೈಯಿಂಗ್ ಪ್ಯಾನಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಜೀರಿಗೆ ಹಾಕ್ಕೊಂಡಿವ್ರಿ. ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡ್ಯಾಕೆ ಸ್ಟಾರ್ಟ್ ಆದ ನಂತರ ಹಸಿ ಮೆಣಸಿನ್ಕಾಯಿ ರುಬ್ಕೊಂಡಿರೋದನ್ನು ಹಾಕ್ಕೊಂಡಿವ್ರಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ಎರಡು ಚಿಟಿಕೆಯಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡಿವಿ ನೋಡ್ರಿ. ಈ ಅರ್ಶಿಣ ಪುಡಿ ಚಲೋ ತಂಗಿ ಮಿಕ್ಸ್ ಆಗುವಂಗೆ ಒಂದು ಸಲ ಹಿಂಗೆ ಕೈ ಆಡಿಸ್ರಿ. ಈ ಹಸಿ ಮೆಣಸಿನ್ಕಾಯಿ ಅಕಸ್ಮಾತ್ ಭಾಳ ಖಾರ ಇತ್ತಪ್ಪ ಅಂತಂದ್ರೆ ಹಿಂಗೆ ಫ್ರೈ ಮಾಡೋದ್ರಿಂದ ಖಾರ ಕಡಿಮೆ ಆಗತ್ತೆ ನೋಡ್ರಿ. ಈಗ ಒಂದು ಉಳ್ಳಾಗಡ್ಡಿನ ಹಿಂಗೆ ಭಾಳ ಸಣ್ಣಂಗೆ ಕಟ್ ಮಾಡಿ ಹಾಕ್ಕೊಂಡಿವಿ ನೋಡ್ರಿ. ಅದನ್ನು ಅಷ್ಟೇ ಸ್ವಲ್ಪ ಚಲೋ ತಂಗಿ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಮೆತ್ತಗಾದ್ರೆ ಸಾಕ್ರಿ ಈ ಉಳ್ಳಾಗಡ್ಡಿ. ಈಗ ನಾವಿಲ್ಲಿ ಬೇಯಿಸಿ ಮ್ಯಾಶ್ ಮಾಡ್ಕೊಂಡಂತಹ ಆಲೂಗಡ್ಡೆ ಹಾಕೊಂಡೀವಿ ನೋಡ್ರಿ. ಒಂದು ಕಪ್ನಷ್ಟು ತೊಗೊಂಡೀವ್ರಿ. ಅಂದ್ರೆ ಒಂದು ಅಂದಾಜು ಒಂದು ಮೂರು ಆಲೂಗಡ್ಡೆ ತೊಗೊಂಡೀವ್ರಿ ಇಲ್ಲಿ. ಈಗ ನಾವು ಈ ಒಗ್ಗರಣೆಗೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡೀವ್ರಿ. ಈಗ ಈ ಆಲೂಗಡ್ಡೆ ಸ್ವಲ್ಪ ಈ ಒಗ್ಗರಣೆ ಜೊತೆ ಹೊಂದ್ಕೊಳ್ಳೋ ಹಂಗೆ ಚಲೋ ತಂಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇಷ್ಟಾದ್ರೆ ನಾವು ಮಾಡಕ್ಕೆ ಹೊಂಟಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಗೆ ಸ್ಟಫಿಂಗ್ ರೆಡಿ ಆಗುತ್ತೆ ನೋಡ್ರಿ. ಈ ಒಂದು ರೆಸಿಪಿನ ನೀವು ಬೇಕಾದ್ರೆ ಬೆಳಗಿನ ನಾಷ್ಟ ಅಂದ್ರೆ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು ರೀ, ಇಲ್ಲ ಸಾಯಂಕಾಲ ಟೀ ಕಾಫಿ ಜೊತೆಗೆ ಮಾಡ್ಕೋಬೋದು ನೋಡ್ರಿ ಸ್ನ್ಯಾಕ್ಸ್ ಆಗಿ. ಈಗ ನೋಡ್ರಿ, ಸ್ವಲ್ಪ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಸೇರಿಸ್ಕೊಂಡಿವ್ರಿ. ಈ ಒಂದು ರೆಸಿಪಿ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ ನೋಡ್ರಿ. ಈಗ ನೋಡ್ರಿ, ಚಪಾತಿಗೆ ಅಂತ ನಾದ್ಕೊಂಡಿರುವಂಥ ಹಿಟ್ಟು ತೊಗೊಂಡಿವ್ರಿ. ಹಿಂಗೆ ಎರಡು ಉಳ್ಳಿ ತೊಗೊಂಡಿವಿ. ಅದನ್ನು ಹಿಟ್ಟೊಳಗೆ ಹಿಂಗೆ ಅದ್ದಿ ಲಟ್ಟಿಸ್ಕೊಳಕತ್ತೀವಿ ನೋಡ್ರಿ. ಈ ಒಂದು ಹಿಟ್ಟು ಬೇರೆ ಯಾವುದು ಅಲ್ರಿ, ಚಪಾತಿಗೆ ನಾವು ಮನ್ಯಾಗೆಲ್ಲ ಸಾಮಾನ್ಯವಾಗಿ ನಾದ್ಕೋತೀವಲ್ರಿ ಅದ ಹಿಟ್ಟು ರೀ. ಇದನ್ನು ನಾವು ಚಪಾತಿ ಹೆಂಗೆ ಮಾಡ್ಕೋತೀವಲ್ರಿ ಹಂಗೆ ಹಿಂಗೆ ಲಟ್ಟಿಸ್ಕೋಬೇಕು ನೋಡ್ರಿ. ಅಷ್ಟೇ ಅಲ್ಲ, ಈ ಒಂದು ಚಪಾತಿ ಗುಂಡಕ್ಕೆ ಬರ್ಬೇಕಂತ ತಲೆನೂ ಕೆಡಿಸ್ಕೋಬೇಡ್ರಿ, ಹೆಂಗಾದ್ರೂ ನಡೀತೈತಿ. ಈ ಒಂದು ಚಪಾತಿ ಲಟ್ಟಿಸುವಾಗ ಸ್ವಲ್ಪ ಕಷ್ಟ ಅನ್ಸಿದ್ರೆ ಹಿಟ್ಟು ಹಾಕ್ಕೊಂಡು ಹಿಂಗೆ ಲಟ್ಟಿಸ್ರಿ. ಆದ್ರೆ ಈ ಒಂದು ಚಪಾತಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೋಬೇಕು ನೋಡ್ರಿ. ಭಾಳ ದಪ್ಪ ಇದ್ರೆ ಈ ಒಂದು ರೆಸಿಪಿ ಚಲೋ ಬರಂಗಿಲ್ಲ. ಹಿಂಗೆ ಮೊದಲಿಗೆ ನಡ್ಬರ್ಕ ಲಟ್ಟಿಸ್ಕೊಂಡು ಆಮೇಲೆ ದಂಡಿಗಿರುವಂಥ ಹಿಟ್ಟನ್ನು ನೀಟಾಗಿ ಲಟ್ಟಿಸ್ಕೋಬೇಕಾಗತ್ತೆ ನೋಡ್ರಿ. ಈಗ ನಾವು ಸ್ವಲ್ಪ ಬಿಳಿ ಎಳ್ಳು ಸೇರಿಸಿವ್ರಿ ಇದಕ್ಕೆ. ಇದಾದ ನಂತರ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೇರಿಸ್ಕೊಂಡಿವಿ ನೋಡ್ರಿ. ಈ ಬಿಳಿ ಎಳ್ಳು ಮತ್ತು ಕೊತ್ತಂಬರಿ ಎರಡೂ ಈ ಚಪಾತಿಗೆ ಸೇರ್ಕೊಳ್ಳುವಂಗೆ ಸ್ವಲ್ಪ ಮ್ಯಾಲೆ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ ಹಿಂಗೆ ಲಟ್ಟಣಿಗೆಯಿಂದ. ಈ ಒಂದು ಬಿಳಿ ಎಳ್ಳು ಈ ಬ್ರೇಕ್ಫಾಸ್ಟ್ ಒಳಗೆ ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಕೊಡ್ತೈತೆ ನೋಡ್ರಿ. ಈಗ ಹೆಂಗಿದ್ರು ಚಳಿಗಾಲ ಸ್ಟಾರ್ಟ್ ಆಗೈತ್ರಿ. ಈ ಸೀಸನ್ ಒಳಗೆ ಎಲ್ಲರಿಗೂ ಆಲ್ಮೋಸ್ಟ್ ಕಾಡುವಂಥ ತೊಂದರೆ ಏನಂತಂದ್ರೆ ಒಣ ಚರ್ಮ ರೀ. ಹಿಂಗೆ ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಹಿಂಗೆ ಎಳ್ಳನ್ನು ಒಟ್ಟು ಅಡುಗೆ ಒಳಗೆ ಬಳಸೋದ್ರಿಂದ ಸ್ಕಿನ್ ಡ್ರೈ ಆಗುವಂತಹ ಸಮಸ್ಯೆ ಇರಂಗಿಲ್ಲ ನೋಡ್ರಿ. ಈಗ ನೋಡ್ರಿ, ಮನೆ ಒಳಗೆ ಇರುವಂತಹ ಒಂದು ಕಪ್ ತೊಗೊಂಡೀವ್ರಿ. ಅದರಿಂದ ಹಿಂಗೆ ರೌಂಡ್ ಆಕಾರಕ್ಕೆ ಕಟ್ ಮಾಡ್ಕೊಳತ್ತೀವಿ ನೋಡ್ರಿ. ನೀವು ಮನೆ ಒಳಗಿದ್ದಂಥ ಯಾವುದಾದ್ರೂ ಒಂದು ಬಟ್ಟಲನ್ನ ಯೂಸ್ ಮಾಡ್ಬೋದು ರೀ. ಹಿಂಗೆ ಕಟ್ ಮಾಡ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಇರುತ್ತಲ್ರಿ ಹಿಟ್ಟು, ಅದನ್ನೆಲ್ಲ ತಗೊಂಡು ಬಿಡ್ಬೇಕ್ರಿ. ಈಗ ನೋಡ್ರಿ, ಸ್ಟಫಿಂಗ್ನೂ ರೆಡಿ ಆಗೈತಿ, ಆಮೇಲೆ ಲಟ್ಟಿಸ್ಕೊಂಡಿರುವಂತಹ ಎಲೆನೂ ರೆಡಿ ಆಗೈತ್ರಿ.
ಈಗ ಇಲ್ಲಿ ಲಟ್ಟಿಸ್ಕೊಂಡು ಇಟ್ಕೊಂಡಿರುವಂತಹ ಎಲೆ ತೊಗೊಂಡು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಸ್ಟಫಿಂಗ್, ಅದನ್ನು ಹಿಂಗೆ ಸ್ಟಫ್ ಮಾಡ್ಕೋಬೇಕ್ರಿ. ಈ ಒಂದು ರೆಸಿಪಿ ಮಾಡೋಕೆ ನಿಮಗೆ ಜಾಸ್ತಿ ಟೈಮ್ನೂ ಬೇಕಾಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಜಲ್ದಿ ಈ ಒಂದು ರೆಸಿಪಿ ಮಾಡ್ಕೋಬೋದು ನೋಡ್ರಿ. ರೆಡಿ ಮಾಡಿದಂಥ ಸ್ಟಫಿಂಗ್ನ ಇಟ್ಟು ಸ್ವಲ್ಪ ಈ ಮೋದಕೆಲ್ಲ ಮಾಡ್ತೀವಲ್ರಿ ನಾವು, ಹಂಗೆ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಎಲ್ಲನೂ ಒಂದೇ ಸಲಕ್ಕೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಒಂದು ಸಲ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನಾವೀಗ ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಪಡ್ ಮಾಡುವಂತಹ ಮಣಿ ಅಥವಾ ಹಂಚಿಟ್ಕೊಂಡೇವು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳತ್ತೀವ್ರಿ. ಫಸ್ಟ್ ಟೈಮ್ ಹಾಕ್ಕೊಳ್ಳುವಾಗಷ್ಟೇ ಎಣ್ಣೆ ಹಚ್ಕೊಂಡ್ರೆ ಸಾಕ್ರಿ. ಆಮೇಲೆ ನಾವು ಇದನ್ನು ಹಂಗನೂ ಬೇಯಿಸ್ಕೋಬಹುದ್ರಿ. ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಸ್ಟಫಿಂಗ್ ಮಾಡಿ, ಅವನ್ನೆಲ್ಲನೂ ಹಿಂಗೆ ಒಂದೊಂದಾಗಿ ಇಟ್ಕೊಂಡು ಮ್ಯಾಲೆ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೋಬೇಕು ನೋಡ್ರಿ. ಈಗ ಇವತ್ತನ್ನ ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಬೇಕಾಗತ್ತೆ ನೋಡ್ರಿ. ಹಿಂಗೆ ಒಂದು ಸೈಡ್ ಬೇಯ್ತಿದ್ದಂಗೆ ಇನ್ನೊಂದು ಸೈಡ್ನು ಹೊಳ್ಳಿಸಿ ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಎಲ್ಲನೂ ಹೊಳ್ಳಿಸಿ ಒಂದು ಸಲ ಚಲೋತ್ನಂಗೆ ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ರೆಡಿ ನೋಡ್ರಿ ನಮ್ಮ ಹೊಸ ಬ್ರೇಕ್ಫಾಸ್ಟ್. ಈ ಒಂದು ನಾಷ್ಟಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಷ್ಟೇ ಅಲ್ಲ, ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ಒಂದು ರೆಸಿಪಿ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಯಾಕಂದರೆ ಇದಕ್ಕೆ ಯಾವುದೇ ಚಟ್ನಿ ಅವಶ್ಯಕತೆ ಇಲ್ಲರಿ. ಆಲ್ರೆಡಿ ನಾವು ಒಳಗಡೆ ಆಲೂಗಡ್ಡೆ ಸ್ಟಫಿಂಗ್ ಮಾಡಿರೋದ್ರಿಂದ ಚಟ್ನಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲರಿ. ಈಗ ರೆಡಿ ನೋಡ್ರಿ ನಮ್ಮ ಹೊಸ ಬ್ರೇಕ್ಫಾಸ್ಟ್ ರೆಸಿಪಿ. ಈ ಒಂದು ರೆಸಿಪಿನ ಮನೆ ಒಳಗೆ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.